Hi all, welcome back to my channel, welcome back to one more vlog. So ಇವತ್ತು ನಾನು ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ನಾರ್ಮಲಾಗಿ ಯಾವಾಗಲೂ ನಾನು ಮೇಕಪ್ ವಿಡಿಯೋ ತುಂಬ ಕಡಿಮೆ ತೋರಿಸಿದ್ದೀನಲ್ವ, ಸೊ ಹಾಗಾಗಿ ಇವತ್ತು ಇನ್ನೊಂದು ಮೇಕಪ್ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಜಾಸ್ತಿ ಮಾತಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. This is my favourite. ಇದರೊಳಗಡೆ ಚಾಕ್ಲೇಟ್ ಇರುತ್ತೆ. ಸೊ ಫಸ್ಟಾಗಿ ರೋಸ್ ವಾಟರ್ನ ಸ್ಪ್ರೇ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಮಾಯ್ಶ್ಚರೈಸರ್ ಅಪ್ಲೈ ಮಾಡಬೇಕು. ಸೊ ನಾನು ಮಾಯ್ಶ್ಚರೈಸರ್ ಅಪ್ಲೈ ಮಾಡಿಲ್ಲ, ಡೈರೆಕ್ಟಾಗಿ ಸನ್ಸ್ಕ್ರೀನನ್ನು ಅಪ್ಲೈ ಮಾಡಿದ್ದೀನಿ. ಬಟ್ ನೀವು ಏನಾದರೂ ಈ ಮೇಕಪ್ ಲುಕ್ ಟ್ರೈ ಮಾಡ್ತೀನಿ ಅಂದರೆ ಮಾಯ್ಶ್ಚರೈಸರ್ ಖಂಡಿತ ಅಪ್ಲೈ ಮಾಡಿ, because winter start ಆಗಿದೆ ಅಲ್ವಾ, ತುಂಬಾ ಡ್ರೈ ಆಗಿಬಿಡುತ್ತೆ ಸ್ಕಿನ್ನ. ಆ್ಯಂಡ್ ಈಗ ಬಂದುಬಿಟ್ಟು ಪೋರ್ಸ್ ಮಿನಿಮೈಸಿಂಗ್ ಕ್ರೀಮನ್ನು ಯೂಸ್ ಮಾಡ್ತೀನಿ. ಈ ಕ್ರೀಮ್ಸ್ ಬಗ್ಗೆ ಎಲ್ಲ ಡೀಟೇಲ್ಸು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ. ಆ್ಯಂಡ್ ಬಯೋಟಿಕ್ ಕ್ರೀಮ್ ಯೂಸ್ ಮಾಡ್ತಾಯಿದ್ದೀನಿ. ಇದೂ ನಾನು ಕಲರ್ ಕರೆಕ್ಷನ್ ಥರ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಾನು ಕನ್ಸೀಲರ್ ಯೂಸ್ ಮಾಡ್ತಾಯಿಲ್ಲ. ಸೊ ಇದನ್ನೇ ಕನ್ಸೀಲರ್ ಅಂದ್ಕೊಳ್ಳಿ ಅಥವಾ ಕಲರ್ ಕರೆಕ್ಷನ್ ಅಂದ್ಕೊಳ್ಳಿ, ಯಾವ ರೀತಿ ಆದರೂ ಅಂದ್ಕೋಬೋದು. ಯಾಕೆ ಇದೇ ಕ್ರೀಮನ್ನು ಚೂಸ್ ಮಾಡಿದೆ ಅಂತಂದರೆ, ನಾನೀಗ ಫೌಂಡೇಶನ್ ಆ ಥರದ್ದೇನೂ ಹಚ್ಚಲ್ಲ. ಆ್ಯಂಡ್ ಇದು ನನ್ನ ಸ್ಕಿನ್ ಟೈಪ್ಗೆ ಭಾಳ ಚೆನ್ನಾಗಿ ಸೂಟ್ ಆಗುತ್ತೆ, ನನ್ನ ಸ್ಕಿನ್ ಕಲರ್ಗೆ ಪರ್ಫೆಕ್ಟಾಗಿದೆ. ಹಾಗಾಗಿ ನಾನು ಇದನ್ನೇ ಕಲರ್ ಕರೆಕ್ಷನ್ ಥರ, ಕನ್ಸೀಲರ್ ಥರ ಯೂಸ್ ಮಾಡಿದ್ದೀನಿ. ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ಲೈಕ್ ಫೈವ್ ಟು ಟೆನ್ ಮಿನಿಟ್ಸ್ವರೆಗೂ ನೀಟಾಗಿ ನಿಧಾನವಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ಆ್ಯಂಡ್ I ಹತ್ರ, ಆಮೇಲೆ ಎಲ್ಲೆಲ್ಲಿ ನಿಮಗೆ ಡಾರ್ಕ್ ಅನಿಸುತ್ತೋ ಅಲ್ಲೆಲ್ಲನೂ ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು. ನಾನು ವೀಡಿಯೋನ ಫಾಸ್ಟ್ ಫಾರ್ವರ್ಡ್ ಮಾಡಿರೋದ್ರಿಂದ ನಿಮಗೆ ಬೇಗ ಬೇಗ ಆಗಿದೆ ಅನಿಸುತ್ತೆ. ಸೊ ಇಷ್ಟು ಫಾಸ್ಟ್ ಫಾರ್ವರ್ಡ್ ಮಾಡಿದರೂ ಕೂಡ ವೀಡಿಯೋ ಲೆಂದಿ ಆಗಿದೆ. ಸೊ ಎಂಡ್ವರೆಗೂ ನೋಡಿ, ಎಂಡ್ ಲುಕ್ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಲ್ಯಾಕ್ಮೆ ಲೂಸ್ ಪೌಡರಿಂದ ನಾನು ಎಲ್ಲನೂ ಸೆಟ್ ಮಾಡ್ಕೊತಾ ಇದ್ದೀನಿ. If in case loose powder ಇಲ್ಲ ಅಂದರೆ ನೀವು ಕಾಂಪ್ಯಾಕ್ಟಿಂದ ಕೂಡ ಸೆಟ್ ಮಾಡ್ಕೋಬೋದು. ಆ್ಯಂಡ್ ನಾವು ಫೇಸ್ಗೆ ಏನು ಅಪ್ಲೈ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಹೈಲೈಟ್ ಪಾಯಿಂಟ್ಸ್ ಏನಿರುತ್ತಲ್ಲ, ಲೈಕ್ ಐಬ್ರೋಸ್ ಆಗಿರ್ಬೋದು, ಲಿಪ್ಸ್ ಆಗಿರ್ಬೋದು, ಸೊ ಹೇಗೆ ಹೈಲೈಟ್ ಮಾಡ್ತೀವಿ, ಆಮೇಲೆ ನಮ್ಮ ಜ್ಯುವೆಲ್ರಿ ಯಾವ ಥರ ವೇರ್ ಮಾಡ್ತೀವಿ ಅನ್ನೋದ್ರ ಮೇಲೇ ನಮ್ಮ ಲುಕ್ ಡಿಪೆಂಡ್ ಆಗಿರುತ್ತೆ ಹೊರತು ನಾವು ಎಂಥ ಕ್ರೀಮ್ಗಳು ಹಾಕಿದ್ದೀವಿ, ಎಷ್ಟು ಕ್ರೀಮ್ಗಳು ಹಾಕಿದ್ದೀವಿ, ಇದೆಲ್ಲನೂ ಡಿಪೆಂಡ್ ಆಗಲ್ಲ. ಸೊ ಐಬ್ರೋ ಫಿಲ್ ಮಾಡಿದ್ಮೇಲೆ ಎಷ್ಟು ವ್ಯತ್ಯಾಸ ಆಯಿತು ನೀವೇ ನೋಡಿ. ಆ್ಯಂಡ್ ನಾನು ಲೈಟ್ ಅಂದರೆ ಲೈಟ್, ತುಂಬ ಲೈಟ್ ಶೇಡನ್ನು ತೊಗೋತಾ ಇದ್ದೀನಿ, ಜಸ್ಟ್ ನನ್ನ ಐಲಿಡ್ನ ಪಾಪಪ್ ಮಾಡ್ಕೊಳ್ಳೋಕ್ಕೆ, ಜಸ್ಟ್ ಲೈಕ್ that ಅನ್ನೋ ಥರ, ಅಂದರೆ ಒಂದು ಸ್ವಲ್ಪ ಬಿಟ್ಟಷ್ಟು ತೊಗೊಂಡಿದ್ದೀನಿ. ಆ್ಯಂಡ್ ಈ ಕಡೆ ಐಗೂ ಕೂಡ ಸೇಮ್ ಫಿಲ್ ಮಾಡ್ತಾಯಿದ್ದೀನಿ, ಸೇಮ್ ಕಲರ್ನ. ಇದು ತುಂಬ ಅಂದರೆ ತುಂಬ light skin type eye shadow ಅಂತಲೇ ಹೇಳ್ಬೋದು.
ಇದೇ I shadow ಪ್ಯಾಲೆಟಲ್ಲಿ ಹೈಲೈಟರ್ ಕೂಡ ಇದೆ. ಹಾಗಾಗಿ ನಾನು ಒಂದು ಸ್ವಲ್ಪ ಐಬ್ರೋಸ್ ಹೈಲೈಟ್ ಮಾಡ್ಕೊಳ್ಳೋಕ್ಕೋಸ್ಕರ ಜಸ್ಟ್ ಐಬ್ರೋ ಟಿಪ್ಪಲ್ಲಿ ಯೂಸ್ ಮಾಡ್ತಾಯಿದ್ದೀನಿ, ಜಸ್ಟ್ ಲೈಕ್ that ಅನ್ನೋ ಥರ. ನಾನು ಇದ್ರದ್ದು ಪಿಕ್ ಬೇಕಾದ್ರೆ ಆ್ಯಡ್ ಮಾಡ್ತೀನಿ ಕಮ್ಯುನಿಟಿ ಪೋಸ್ಟಲ್ಲಿ, ಸೊ ನೀವು ಚೆಕ್ಔಟ್ ಮಾಡಿ. ಇದು ನನ್ನ ಹತ್ರ ತುಂಬ ದಿನದಿಂದ ಇದೆ ಈ I palette. And ನಾರ್ಮಲಾಗಿ ಒಂದು ಐಲೈನರ್ ಯೂಸ್ ಮಾಡ್ತಾಯಿದ್ದೆ. ಸೊ ಐಲೈನರ್ ನಾನು ಹಾಫಿಂದ ಲೈನಿಂಗ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಕಂಪ್ಲೀಟಾಗಿ ನಾವು ಐಲೈನರ್ ಅಂದರೆ ಸ್ಟಾರ್ಟಿಂಗ್ ಲಿಡ್ಡಿಂದ ಎಂಡ್ವರೆಗೂ ಮಾಡಿದ್ರೆ ನಮ್ಮ ಐಸ್ ತುಂಬಾ ಚಿಕ್ಕದಾಗಿ ಕಾಣುತ್ತೆ. ನಾವು ಈ ಥರ ಅರ್ಧದಿಂದ ಐಲೈನರ್ ಹಿಂಗೆ ಲೈನ್ ಮಾಡಿಕೊಂಡ್ರೆ ಸ್ವಲ್ಪ ವೈಡಾಗಿ ಕಾಣುತ್ತೆ. ಆ್ಯಂಡ್ ನೆಕ್ಸ್ಟ್ ಮಸ್ಕಾರ ಅಪ್ಲೈ ಮಾಡ್ತಾಯಿದ್ದೆ. ಸೊ ಲೋವರ್ ಲಿಡ್ಗೆ ಆ್ಯಂಡ್ ಅಪ್ಪರ್ ಲಿಡ್ಗೆ ಕೂಡ ಮಸ್ಕಾರ ಅಪ್ಲೈ ಮಾಡಿ ಒಂದು ಫೈವ್ ಮಿನಿಟ್ಸ್ ಒಣಗಕ್ಕೆ ಬಿಡಬೇಕು. ಬಟ್ ತುಂಬ ಡ್ರೈ ಆಗಿಬಿಟ್ಟಿದೆ ನನ್ನ ಲಿಪ್ಸು, ಹಾಗಾಗಿ ನಾನು ಫಸ್ಟ್ ಲಿಪ್ ಬಾಮ್ ಅಪ್ಲೈ ಮಾಡ್ಕೊಬಿಟ್ಟೆ. ಆ್ಯಂಡ್ ಇದೇ ಐಲೈನರ್ ಪ್ಯಾಲೆಟಲ್ಲಿ ನನಗೆ ಬ್ರಾನ್ಸರ್ ಥರ ಒಂದು ಕಾಣ್ತು ಮೆರೂನ್ ಕಲರಾಗಿ. ಸೊ ಹಾಗಾಗಿ ನಾನು ಕಲರನ್ನು ತಗೊಂಡು ಜಸ್ಟ್ ನಾನು ಈ ನೆಕ್ ಬೋನನ್ನು ಆಮೇಲೆ ಈ ಕಡೆ ಎಲ್ಲ ಪಾಯಿಂಟ್ಸನ್ನು ಕೂಡ ಹೈಡ್ ಮಾಡ್ತಾಯಿದ್ದೆ. ಲೈಕ್ ನಮಗೆ ಬ್ರಾನ್ಸರ್ ಇಲ್ಲ ಅಂದರೆ ಈ ಥರ ಯೂಸ್ ಮಾಡ್ಬೋದು. ಆ್ಯಂಡ್ ಪಿಂಕ್ ಬ್ಲಷ್ ತೊಗೊಂಡೆ, ಬಟ್ ಈ ಬ್ಲಷ್ ತುಂಬಾ ಜಾಸ್ತಿ ಆಗೋಯಿತು. ಆ್ಯಂಡ್ ಈಗ ಮತ್ತೆ ನಾನು ಫೇಸ್ ವಾಶ್ ಮಾಡಿ ಬ್ಲಷನ್ನು ನಾನು ರಿಮೂವ್ ಮಾಡೋಕ್ಕಾಗಲ್ಲ, ಹಾಗಾಗಿ ಅದು ಬ್ಲೆಂಡ್ ಆಗೋವರೆಗೂ ನಾನು ಬ್ಲೆಂಡ್ ಮಾಡ್ತಾಯಿದ್ದೆ ಮಾಡ್ತಾಯಿದ್ದೆ. ಆಲ್ಮೋಸ್ಟ್ ಟೆನ್ ಮಿನಿಟ್ಸ್ ತೊಗೊಂಡಿದ್ದೀನಿ ಬ್ಲೆಂಡ್ ಮಾಡೋಕ್ಕೆ. ನಂತರ ಈ ಥರ ಎಲ್ಲ ಬ್ಲೆಂಡ್ ಆಯಿತು. ಆ್ಯಂಡ್ ನಾನು ಹೈಲೈಟರ್ ಇತ್ತು ಅಂತ ಹೇಳಿದ್ನಲ್ವ, ಸೊ ಅದರಿಂದನೇ ನಾನು ಸ್ವಲ್ಪ ಹೈಲೈಟ್ ಮಾಡಿಕೊಂಡೆ. ಆ್ಯಂಡ್ ನನ್ನ ಹತ್ರ ಲಿಪ್ಸ್ಟಿಕ್ ಒಂಥರ ಲೈಕ್ ಲೈಟ್ ಮರೂನ್ ಕಲರ್ ಬೇಕಿತ್ತು, ಬಟ್ ನನ್ನ ಹತ್ರ ಆ ಕಲರ್ ಇಲ್ಲ. ಸೊ ಹಾಗಾಗಿ ನಾನು ಏನು ಮಾಡಿದೆ ಅಂದರೆ, ಡಾರ್ಕ್ ಮೆರೂನ್ ಕಲರ್ ಇತ್ತಲ್ವ, ಸೊ ಅದರಲ್ಲಿ ನಾನು ಸ್ವಲ್ಪ light colour and lip gloss, ಅಂದರೆ ಗ್ಲಾಸಿಯಾಗಿರಬೇಕು, because ತುಂಬ ವಿಂಟರಲ್ಲಿ ಡ್ರೈ ಆಗಿಬಿಡುತ್ತೆ. ಹಾಗಾಗಿ ಗ್ಲಾಸಿ ಲಿಪ್ ಲಿಪ್ಸ್ಟಿಕ್ ಬೇಕಿತ್ತು. ಸೊ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಈ ಥರ ಗ್ಲಾಸಿ ಲಿಪ್ಸ್ಟಿಕ್ ಮಾಡಿಕೊಂಡೆ. ವಾವ್ ಅನಿಸ್ತು ನನಗೆ, ಈ ಲಿಪ್ಸ್ಟಿಕ್ ಸಖತ್ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ನನಗೆ ಯಾವುದಾದ್ರೂ ಡಿಫ್ರೆಂಟ್ ಕಲರ್ ಬೇಕು ಅಂದರೆ ನಾನು ಈ ಥರ ಟ್ರೈ ಮಾಡ್ತೀನಿ. ನೀವು ನೋಡ್ತಿರ್ಬೋದು ಲಿಪ್ಸ್ಟಿಕ್ ಎಷ್ಟು ಪರ್ಫೆಕ್ಟಾಗಿ ಸೆಟ್ ಆಗಿತ್ತು ಅಂತ. ಆ್ಯಂಡ್ ಈ ಥರನೇ ನನಗೆ ಬೇಕಿತ್ತು, ಲೈಟಾಗಿ ಆ್ಯಂಡ್ ಗ್ಲಾಸಿಯಾಗಿ ಕಾಣಬೇಕು. ಆ್ಯಂಡ್ ಲಿಪ್ ಗ್ಲಾಸಿ ಅಪ್ಲೈ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ತುಂಬ ಗ್ಲಾಸಿ ಆಗುತ್ತೆ ಆ್ಯಂಡ್ ಲಿಪ್ಸ್ ಒಂಥರ ಚಿಪ್ ಚಿಪ್ ಆಗುತ್ತೆ. ಬಟ್ ಈ ಥರ ಅಪ್ಲೈ ಮಾಡಿದ್ಮೇಲೆ ಎಷ್ಟು ಗ್ಲಾಸಿಯಾಗಿ ಕಾಣ್ತಾ ಇದೆ ನೋಡಿ. ಆ್ಯಂಡ್ ಈ ಲುಕ್ ನನಗೆ ಸಖತ್ ಇಷ್ಟ ಆಯಿತು. ನಾನು ಎಷ್ಟು ಸಿಂಪಲಾಗಿ ಲೈಕ್ ಅಪ್ಲೈ ಮಾಡಿದ್ದೆ, ಈ ಕಾಂಪ್ಯಾಕ್ಟ್ ಇಲ್ಲದೆ and Foundation ಇಲ್ಲದೆ.
So I have changed my dress.
ಸೊ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತಲ್ವ. ಆ್ಯಂಡ್ ಡ್ರೆಸ್ ಅಂತೂ ನಾನು ಚೇಂಜ್ ಮಾಡಿಕೊಂಡೆ, ಈ ಸಿಂಪಲ್ ನೆಕ್ಲೇಸ್ ಆ್ಯಂಡ್ ಅದ್ರ ಪೇರ್ ಇಯರಿಂಗ್ಸ್ ಯೂಸ್ ಮಾಡಿಕೊಂಡು ಆ್ಯಂಡ್ ಬ್ಯಾಂಗಲ್ಸ್, ರಿಂಗ್ ಎಲ್ಲ ಹಾಕ್ಕೊಂಡೆ. ಆ್ಯಂಡ್ ನಾನು ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ. ಇದನ್ನು ಸೆಟ್ ಮಾಡೋಕ್ಕೆ ಅಲೋವೆರಾ ಜೆಲ್ ಯೂಸ್ ಮಾಡಿಬಿಟ್ಟು, ಸೊ ಸ್ವಲ್ಪ ಹೇರ್ ಎದ್ದಿರುತ್ತಲ್ವ, ಅದನ್ನೆಲ್ಲ ಸೆಟ್ ಮಾಡಿಕೊಂಡೆ. ಆ್ಯಂಡ್ ನನಗೆ ದುಪ್ಪಟ್ಟ ಯಾವ ಥರ ಹಾಕ್ಕೋಬೇಕು ಅಂತಲೇ ಗೊತ್ತಾಗಲಿಲ್ಲ ಫಸ್ಟು. ಸೊ ಈ ಥರ ಫೈನಲಿ ನಾನಂತೂ ರೆಡಿಯಾಗಿದ್ದೀನಿ. ಆ್ಯಂಡ್ ಈ ಹೇರ್ ಸ್ಟೈಲ್ ಯಾವ ಹೇಗೆ ಮಾಡ್ಕೊಂಡಿದ್ದೀನಿ ಅನ್ನೋದು ನೆಕ್ಸ್ಟ್ ವ್ಲಾಗಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಗ್ಲಾಸಿಯಾಗಿ ಆ್ಯಂಡ್ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಅಂತ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಕೂಡ ಈ ಲುಕ್ ಇಷ್ಟ ಆಗಿರುತ್ತೆ ಆ್ಯಂಡ್ ಈ ಮೇಕಪ್ ಲುಕ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.